ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಇಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಟೌನ್ ಹಾಲ್ ಹತ್ತಿರ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಮ್ಮ ಕಮಿಷನರ್ ಕಳಿಸ್ಕೊಟ್ಟಿದ್ದಾರೆ. ಸರ್ಕಾರ ತೀರ್ಮಾನ ಮಾಡಿ ಅನುಮತಿಯನ್ನು ಕೊಡಬೇಕು. ಅದು ಕೊಟ್ಟ ನಂತರವೇ ಅದನ್ನು ಪ್ರಾರಂಭ ಮಾಡ್ತೀವಿ.
ಅಲ್ಲ, ಅಲ್ಲಿ ಬಾಬಾ ಸಾಹೇಬ್
ಅದಕ್ಕೆ ಆ ಪುತ್ಥಳಿಯನ್ನು ನಮ್ಮ ಸಿದ್ದಾರ್ಥ ಸಂಸ್ಥೆಯಿಂದ ಕೊಡುಗೆಯಾಗಿ ಸುಮಾರು ಮೂವತ್ತ ಆರು ಲಕ್ಷ ಅದನ್ನು ನಾವು ಕೊಡುಗೆಯಾಗಿ ಸಿದ್ದಾರ್ಥ ಸಂಸ್ಥೆ ಪುತ್ಥಳಿಯನ್ನು ಕೊಡುತ್ತೆ. ಅದರ ಪೆಡೆಸ್ಟಲನ್ನು ಕಾರ್ಪೊರೇಷನ್ನವ್ರು ಮಾಡ್ತಾರೆ.
ಅಲ್ಲ, ಅಂಬೇಡ್ಕರ್ ಸರ್ಕಲ್ ಅಂತ ನಾನು ಮರುನಾಮಕರಣ ಆಗತ್ತಾ ಅಥವಾ ಬಿ ಜೆ ಸರ್ಕಲ್ ಅಂತ ಇರೋದು?
ಯಾವ ಇಲ್ಲ ಇಲ್ಲ ಇಲ್ಲ, ಅದೇ ಸರ್ಕಲ್ಲಿಗೆ ಹೋಗಲ್ಲ ನಾವು.
ಬಿ ಜೆ ಸರ್ಕಲ್ ಅಂತ ಹಾಗೆ
ನಾವು ಅಲ್ಲಿ ಟೌನ್ ಹಾಲ್ ಇದಿದೆ ಇದೆಯಲ್ಲ,
ಅಲ್ಲ, ಒಕ್ಕಲಿಗರ ಒಂದು ಆ, ಇದಿತ್ತು, ಅವ್ರದ್ದು ಪ್ರಸ್ತಾವನೆ ಇತ್ತು ಅಲ್ಲಿ. ಆ, ಇವ್ರದ್ದು ಕೂಡ, ಬಾಲಗಂಗಾಧರನಾಥ ಸ್ವಾಮೀಜಿಗಳದ್ದು ಕೂಡ ಬ-
ನಾವು ಯಾವುದೇ ಸರ್ಕಲ್ ಮರುನಾಮಕರಣ ಮತ್ತೊಂದು ಯಾವುದು ಮಾಡಲ್ಲ.
ಅಲ್ಲ, ಅವ್ರದ್ದು ಕೂಡ ಪುತ್ಥಳಿ ಬೇಕು ಅಂತ ಒಂದು ಸವಾಲಿತ್ತು.
ಗೊತ್ತಿಲ್ಲ ನನಗೆ. ಅಲ್ಲಿ ಆ ಸರ್ಕಲ್ನಲ್ಲಿ ಇಡ್ಬೋದು, ನಾವು ಸರ್ಕಲ್ನಲ್ಲಿ ಇಡಲ್ವಲ್ಲ, ಅಲ್ಲಿ ಕಾರ್ಪೊರೇಷನ್ ಆವರಣದಲ್ಲಿ ಇಡ್ತಾರೆ.
ಪಾಲಿಕೆ ಆವರಣ.
ಅಲ್ಲ, ಅಲ್ಲಿ ಶಂಕುಸ್ಥಾಪನೆ ಆಗಲೇ ಹತ್ತು ವರ್ಷ ಆಗಿದೆ.
So there is no clash of interest, is no clash of
ಅಲ್ಲಿ ಶಂಕುಸ್ಥಾಪನೆ ಆಗಿ ಹತ್ತು ವರ್ಷ ಆಗಿದೆ ಅಲ್ಲೇ.
ಹಾಂ, ಆ ಸರ್ಕಲ್ ಬರುತ್ತಲ್ಲ, ಆ ಪಾರ್ಕ್ ಇದೆಯಲ್ಲ, ಅಲ್ಲಿ ಒಂದು ಜಾಗ ಕಾರ್ವ್ ಔಟ್ ಮಾಡಿ ಎಲ್ಲರಿಗೂ ಕಾಣಿಸೋ ರೀತಿಯಲ್ಲಿ ಅದನ್ನು ಮಾಡ್ತಾರೆ. ಆ ಕಡೆ ವೆಹಿಕಲ್ಸ್ ಎಲ್ಲ ನಿಂತ್ಕೊಳ್ಳುತ್ತೆ ಅಲ್ಲಿ.